ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkaraಕ್ಕೆ ಸ್ವಾಗತ. ಇವತ್ತೊಂದು ವಿಶೇಷವಾದ ತಿಂಡಿ, ಮಾವಿನಕಾಯಿ ಬಳಸಿ ಮಾವಿನಕಾಯಿ ಅವಲಕ್ಕಿ ಅಂತ ಒಂದು ತಿಂಡಿ ಮಾಡ್ತಾಯಿದ್ದೀನಿ. ಇದು ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ಗಾಗಿರ್ಬೋದು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಒಂದು ಸಲ ಟ್ರೈ ಮಾಡಲೇಬೇಕಾಗಿರೋ ಒಂದು ತಿಂಡಿ. ಇದಕ್ಕೆ ನಾನು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಒಂದು ಸಣ್ಣ ಸೈಜಿನ ಮಾವಿನಕಾಯಿ. ತುರಿ ಎಷ್ಟು ಬೇಕಾಗುತ್ತೋ, ನಮ್ಮ ಹುಳಿ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಳ್ಬೋದು. ಈಗ ಒಂದು ಮಾವಿನಕಾಯಲ್ಲಿ ನಾನು ಎರಡು ಸೈಡು ಸೇರಿ ತುರಿದಿಟ್ಟಿದ್ದೀನಿ. ಅಂದರೆ ಇದಕ್ಕೆ ಸಿಪ್ಪೆ ಎಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ, ಸಿಪ್ಪೆ ಸಮೇತನೇ ಯೂಸ್ ಮಾಡಬೇಕು ಮಾವಿನಕಾಯಿನ. ಯಾಕೆಂದರೆ ಸಿಪ್ಪೆ ಪೋರ್ಷನಲ್ಲೇ ತುಂಬ ನ್ಯೂಟ್ರಿಯೆಂಟ್ಸ್ ಇದೆ ಅಂತ ಹೇಳ್ತಾರೆ, ಹಾಗಾಗಿ ಸಿಪ್ಪೆ ತೆಗಿಬಾರ್ದು. ನಾನು ಮಾಡೋ ಕ್ವಾಂಟಿಟಿಗೆ ಎಷ್ಟು ತುರಿ ಸಾಕಾಗುತ್ತೆ ಅನಿಸ್ತು, ಅದಕ್ಕೆ ಅಷ್ಟು ಮಾತ್ರ ತುರಿದಿಟ್ಟಿದ್ದೀನಿ. ಮಾವಿನಕಾಯಿ ಅವಲಕ್ಕಿಗೆ ಒಂದು ಲೋಟದಷ್ಟು ಅವಲಕ್ಕಿನ ಎರಡು ಸಲ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ನೀರು ಚುಮುಕ್ಸ್ಬಿಟ್ಟು ನೆನೆಸೋಕ್ಕಿಟ್ಟರೆ ಸಾಕು, ಕರೆಕ್ಟಾಗಿ ಹುಡಿ ಹುಡಿಯಾಗಿ ನೆನೆಯುತ್ತೆ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಟೀ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಚಿ ಒಂದು 6 ಎಸಳಷ್ಟು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ಕ್ಯಾರೆಟು ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, Capsicum ಮತ್ತು ಈರುಳ್ಳಿ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಸಿಡಿತಾ ಇದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಸ್ವಲ್ಪ ಕ್ರಾಸಾಗಿ ಹಚ್ಚಿಟ್ಕೊಂಡಿದ್ದೀನಿ. ಖಾರ ತುಂಬ ಇದೆ, ನೋಡ್ಕೊಂಡು ಹಾಕ್ತೀನಿ. ತುಂಬ ಖಾರ ಆದರೆ ಆಮೇಲೆ ತಿನ್ನೋಕ್ಕೆ ಕಷ್ಟ ಆಗುತ್ತೆ. 3 ಹಸಿಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡೆ, 4 ಹಚ್ಚಿಟ್ಕೊಂಡಿದ್ದೆ. ಕರಿಬೇವಿನ ಸೊಪ್ಪು, ಈರುಳ್ಳಿ, ಕ್ಯಾರೆಟ್, Capsicumನ ಸ್ವಲ್ಪ ಲೇಟಾಗಿ ಹಾಕೋದು, ಬೇಗ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಎಲ್ಲನೂ ಒಂದು 50-60% ಬೆಂದ ಮೇಲೆ Capsicum ಹಾಕಿದ್ರೆ ಎಲ್ಲ ಕರೆಕ್ಟಾಗಿರುತ್ತೆ, ಕ್ರಂಚಿಯಾಗಿರುತ್ತೆ. ಬೇಗ ಹಾಕ್ಬಿಟ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, Capsicum ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಈರುಳ್ಳಿ, ಕ್ಯಾರೆಟ್ ಎಲ್ಲ ಸಾಕಷ್ಟು ಫ್ರೈ ಆಗಿದೆ, ಒಂದು 70% ಅಷ್ಟು ಬೆಂದಿದೆ. ಈಗ Capsicum ಸೇರಿಸ್ತಾ ಇದ್ದೀನಿ. ಎಲೆಕೋಸಿದ್ರೆ ಎಲೆಕೋಸನ್ನು ಹಾಕ್ಕೋಬೋದು, ಆಲೂಗೆಡ್ಡೆ ಬೇಕಾದರೆ ಹಾಕ್ಕೋಬೋದು, ಇಷ್ಟ ಇದ್ದರೆ ಬಟಾಣಿ ಹಾಕ್ಕೊಳ್ಬೋದು. ಹಿಂಗೆ ಅವ್ರವ್ರ ಚಾಯ್ಸ್ ಇರೋಂಗೆ ತರಕಾರಿಗಳನ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನಿವತ್ತು Capsicum, ಕ್ಯಾರೆಟ್ ಎರಡು ಮಾತ್ರ ಸೇರಿಸ್ಕೊಂಡೆ.
ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಅನ್ನ ಬೇಜಾರು, ಇದು ಮಾವಿನಕಾಯಿ ಚಿತ್ರಾನ್ನ ಥರನೇ ಇರುತ್ತೆ. ಬೆಳಗ್ಗೆ ಬೆಳಗ್ಗೆ ಅನ್ನ ಬೇಜಾರು ಅಂತ ಆದರೆ ಅವಲಕ್ಕಿ ಬಳಸಿ ಈ ಥರ ಮಾಡ್ಕೊಳ್ಬೋದು. ಲಂಚ್ ಬಾಕ್ಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲಾದರೂ ಪಿಕ್ನಿಕ್ ಹೋಗಬೇಕಾದ್ರೆ ತೊಗೊಂಡೋಗೋಕ್ಕೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. Capsicum ಹಾಕಿದ್ಮೇಲೆ ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. Capsicum ತುಂಬ ಬೆಂದ್ಬಿಟ್ರೆ ಮಜಾ ಇರಲ್ಲ, ಸ್ವಲ್ಪ ಕ್ರಂಚಿಯಾಗಿ ತಿನ್ನೋದಕ್ಕೆ ಸಿಕ್ಕಿದ್ರೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಪಲಾವ್ಗೂ ಎಲ್ಲನೂ ಕೆಲವರು Capsicum ನ ಫಸ್ಟ್ ಹಾಕ್ಬಿಡ್ತಾರೆ, ಹಾಕಿದ ಪ್ರಯೋಜನನೇ ಇಲ್ಲ, ಅದು ಕರ್ಗೋಗ್ಬಿಟ್ಟಿರುತ್ತೆ. Capsicum ಹಾಕಿದ್ದೀವಿ ಅಂತಲೇ ಗೊತ್ತಲ್ಲ. ಅಫ್ಕೋರ್ಸ್ ಟೇಸ್ಟ್ ಎಲ್ಲ ಇರ್ಬೋದು, Capsicum ಟೇಸ್ಟು ಬಿಟ್ಕೊಂಡಿರುತ್ತೆ ಎಲ್ಲ ಸರಿ, ಆದರೆ ತಿನ್ನೋದಕ್ಕೆ ಸಿಗಬೇಕು ಅಂದರೆ ಲೇಟಾಗಿ ಹಾಕಬೇಕು, ಕೊನೆಯಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು. ಉಪ್ಪು ನೋಡ್ಕೊಂಡು ಹಾಕಬೇಕು. ನಾನು 1.25 ಟೀ ಸ್ಪೂನಷ್ಟು ಹಾಕ್ತೀನಿ. ಬೇಕಂದರೆ ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಬೋದು ಉಪ್ಪನ್ನ. ಈಗ ಒಗ್ಗರಣೆ ಎಲ್ಲ ರೆಡಿ ಆಯಿತು. ನೆನೆಸಿಟ್ಕೊಂಡಿರೋ ಅವಲಕ್ಕಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನೆಂದಿದೆ ಅವಲಕ್ಕಿ, ಹುಡಿ ಹುಡಿಯಾಗಿದೆ. ಅವಲಕ್ಕಿ ಹಾಕಿದ್ಮೇಲೆ ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಈಗ ತುರಿದಿಟ್ಕೊಂಡಿರೋ ಮಾವಿನಕಾಯಿನ ಹಾಕ್ತಾಯಿದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಇಷ್ಟು ಮಾವಿನಕಾಯಿ, ಅಂದರೆ ಒಂದು ಸಣ್ಣ ಮಾವಿನಕಾಯಲ್ಲಿ ಅರ್ಧ ಭಾಗದಷ್ಟು ತುರಿದಿಟ್ಕೊಂಡಿದ್ದೆ, ಅಷ್ಟನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಸ್ಟೇಜಲ್ಲಿ ಟೇಸ್ಟ್ ನೋಡಿ ಉಪ್ಪು ಕಡಿಮೆ ಇದ್ದರೆ ಎಲ್ಲ ಸೇರಿಸ್ಕೊಳ್ಬೋದು. ಹುಳಿ ಇನ್ನೂ ಬೇಕು ಅಂದರೆ ಇನ್ನೂ ಸ್ವಲ್ಪ ಮಾವಿನಕಾಯಿ ತುರಿ ಇದ್ದರೆ ಹಾಕ್ಕೊಳ್ಬೋದು. ಟೇಸ್ಟ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇದು ರೆಡಿ ಆಯಿತು. ಚೆನ್ನಾಗಿ ಹುರಿದೆ, ಚೆನ್ನಾಗಿ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಈಗ ಕಡೆಯದಾಗಿ ಕಾಯಿ ತುರಿ, ಕಡಲೆಕಾಯಿ ಬೀಜ, ಕಾಯಿ ತುರಿ ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಮೊದಲೇ ಸ್ವಲ್ಪ ಹಾಕಿದ್ದೆ. ಮೇಲೆ ಹಾಕಿದ್ರೆ ಆ ರುಚಿಯ ಕಲರು ನೋಡೋದಕ್ಕೆಲ್ಲ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಕಡಲೆಕಾಯಿ ಬೀಜನ ಮೊದಲೇ ಹುರಿದಿಟ್ಕೊಂಡಿದ್ದೆ. ಬೇಕಂದರೆ ಗೋಡಂಬಿ ಕೂಡ ಮೊದಲೇ ಹುರಿದಿಟ್ಕೊಂಡು ಸೇರಿಸ್ಕೊಳ್ಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಅವಲಕ್ಕಿ ರೆಡಿ ಆಯಿತು.
ರುಚಿ ರುಚಿಯಾಗಿರೋ ಮಾವಿನಕಾಯಿ ಅವಲಕ್ಕಿ ಹುಡಿ ಹುಡಿಯಾಗಿ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ಲಂಚ್ ಬಾಕ್ಸ್ಗೂ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಲೇಬೇಕಾಗಿರುವಂಥ ಒಂದು ರೆಸಿಪಿ. ಹೇಗನ್ನಿಸ್ತು ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಮ್ಮ ರುಚಿ ರುಚಿಯಾಗಿರೋ ಮಾವಿನಕಾಯಿ ಅವಲಕ್ಕಿ ರೆಸಿಪಿಗೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.